ನಮಸ್ಕಾರ ಗೆಳೆಯರೇ, ಬಿಸಿ ಸುದ್ದಿ ಹತ್ತು ವರ್ಷಗಳನ್ನು ಕಳೆದಿದೆ. ನಿರಂತರವಾಗಿ ಒಂದು ದಿನವೂ ಸುದ್ದಿಯನ್ನು ಹಾಕದೆ ಹತ್ತು ವರ್ಷ ನಡೆಸ್ಕೊಂಡು ಬಂದಿರಬಹುದಾದಂಥ ಈ ಬಿಸಿ ಸುದ್ದಿಗೆ ಭಾಳಷ್ಟು ಕಡೆಯಿಂದ ಸ್ನೇಹಿತರು ಯಾಕೆ ನೀವು ಆಫೀಸ್ ಓಪನ್ ಮಾಡಬಾರ್ದು, ಯೂಟ್ಯೂಬ್ ಚಾನಲನ್ನು ಯಾಕೆ ರನ್ ಮಾಡಬಾರ್ದು ನೀಟಾಗಿ ಅಂತೇಳಿ ಏನೋ ಹೇಳ್ತಾಯಿದ್ರು. ಹಾಗಾಗಿ ಗೆಳೆಯರೇ, ನಾವು ಈಗ ಹತ್ತು ವರ್ಷ ಈ ವಸಂತಗಳನ್ನು ಪೂರೈಸುತ್ತಿರುವಂಥ ಈ ಸಂದರ್ಭದಲ್ಲಿ ಬಿಸಿ ಸುದ್ದಿಗೆ ತನ್ನದೇ ಆದಂಥ ಒಂದು ಕಚೇರಿಯನ್ನು ಪ್ರಾರಂಭ ಮಾಡಿದೆ. ಇವತ್ತು ಯಾಕೆ ನಾವು ಈ ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ, ನಾವು ಈ ಯೂಟ್ಯೂಬ್ ಚಾನಲಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಕೊಡ್ತೀವಿ, ಯಾವ ಥರ ಕಾರ್ಯಕ್ರಮಗಳನ್ನು ನಾವು ಕೊಡಬೇಕು ಅನ್ನೋದ್ರ ಬಗ್ಗೆ ನಮ್ಮದೇ ಆದಂಥ ಬಿಸಿ ಸುದ್ದಿಯ ಬಳಗದವರು ತೀರ್ಮಾನ ಮಾಡಿದ್ದಾರೆ. ಅಂದರೆ ಅದರ ಬಗ್ಗೆ ಒಂದು ಒಂದು ಚಾರ್ಟನ್ನು ರೆಡಿ ಮಾಡಿದ್ದಾರೆ. ಏನೇನಿರುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ಮೊದಲಿಗೆ ನಮ್ಮಲ್ಲಿ ಪ್ರತಿ ಭಾನುವಾರ ದಿನ ಬೆಳಗ್ಗೆ ಟೈಮ್ ಮಾರ್ನಿಂಗ್ ಎಂಟೂವರೆ ಒಂಬತ್ತು ಗಂಟೆಗೆ ನಮ್ಮಲ್ಲಿ ಈ ಸವಿರುಚಿ ಅಂತೇಳಿ ಒಂದು ಕಾರ್ಯಕ್ರಮ ಬರುತ್ತೆ. ಆ ಸವಿರುಚಿಯಲ್ಲಿ ಊಟದಕ್ಕೆ ಸಂಬಂಧಪಟ್ಟಂಗೆ, ತಿಂಡಿಗೆ ಸಂಬಂಧಪಟ್ಟಂಥದ್ದು ಒಂದು ಕಾರ್ಯಕ್ರಮ ನಡೀತೆ. ಆಮೇಲೆ ವಿಜ್ಞಾನದ ಬಗ್ಗೆ ವಿಜ್ಞಾನದ ಬಗ್ಗೆನೂ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಅಂದರೆ ಇವತ್ತಿನ ಸೈನ್ಸ್ ಯಾವ ರೀತಿ ಇರಬೇಕು, ಹೆಂಗೆ ಅದು ಇದೆ, ಏನು ರೀತಿ ಅನ್ನೋದ್ರ ಬಗ್ಗೆ ಬೇರೆ ಗೆಳೆಯರು ಮಾತಾಡ್ತಾರೆ. ಅದರ ನಡುವೆ ನಾನು ಹಾಟ್ ಸೀಟ್ ಅಂತೇಳಿ ಒಂದು ಹಮ್ಮಿಕೊಂಡಿದ್ವಿ. ಹಾಟ್ ಸೀಟಲ್ಲಿ ಬೇರೆ ಬೇರೆ ವಲಯದಲ್ಲಿ ಕೆಲಸ ಮಾಡಿರ್ಬೋದಾದಂಥ ಮತ್ತು ಹೋರಾಟಗಳನ್ನು ಮಾಡಿರ್ಬೋದಾದಂಥ ವ್ಯಕ್ತಿಗಳನ್ನು ಕರೆಸಿ ಅವ್ರ ಜೊತೆಗೆ ಚರ್ಚೆ ಮಾಡುವಂಥದ್ದು. ಅಂದರೆ ಬರೀ ಕೇವಲ ಹೋರಾಟ ಅಂತಲ್ಲ, ಅದರ ನಡುವೆ ಏನು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ಬೋದು ಅದರೊಳಗೆ. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ, ಇದು ನಂದು ಅಂದರೆ ನಾನು ಮಾತನಾಡೋದು ಅಂತೇಳಿ, ಅಂದರೆ ನನಗೇನು ತಿಳಿಯುತ್ತೆ, ನನಗೇನು ಅನಿಸುತ್ತೆ, ಕಳೆದ ಒಂದು ನಲವತ್ತು ವರ್ಷಗಳಲ್ಲಿ ಪತ್ರಿಕೋದ್ಯಮದಲ್ಲಿ ನಾನು ಕೆಲಸ ಮಾಡಿರೋದ್ರಲ್ಲಿ ಏನನ್ನು ನಾನು ಹೇಳ್ಬೋದು, ಯಾವ ಥರದ ವಿಚಾರಗಳನ್ನು ಹೇಳ್ಬೋದು ಅನ್ನೋದ್ರ ಬಗ್ಗೆ ನಮ್ಮದೊಂದಿದೆ. ಸೊ ಹಾಗಾಗಿ ಗೆಳೆಯರು, ಇವತ್ತಿನ ದಿವಸ ನಾನು ಮಾತಾಡಬೇಕಾಗಿರೋದು ಏನಂತ ವಿಚಾರ ಅಂತ ಹೇಳಿದ್ರೆ ರಾಜಕೀಯವೇ ಬಗ್ಗೆ. ರಾಜಕೀಯ ಬಗ್ಗೆ ಎಷ್ಟು ಮಟ್ಟ ಹೊಲಸೆದ್ದೋಗಿದೆ ಅಂತ ನಾನು ಈ ವಿಷಯನ ಬಿಡಿಸಿ ಹೇಳಬೇಕಾಗಿಲ್ಲ, ಅದು ನಿಮಗೂ ಗೊತ್ತಿದೆ. ಆದರೆ ನನಗೊಂದು ಅನ್ಸೋದೇನಂತ ಹೇಳಿದ್ರೆ, ಈ ಕಾರ್ಯಕರ್ತರು ಏನಾಗ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಎಲ್ಲ ಕಾರ್ಯಕರ್ತರಿಗೂ ನಾನೊಂದು ಕರೆ ಅಥವಾ ಒಂದು ಮನವಿ ಮಾಡ್ಕೊಳ್ಳೋದು ಇಷ್ಟೇ. ಈ ಎಲ್ಲ ಪಕ್ಷದವರು ಅವ್ರ ಪಾಡಿಗೆಲ್ಲ ಅವರು ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದರು, ಹೆಂಡ್ತಿಯವರು ಅವ್ರ ಕಡೆಯೇ ರಾಜಕೀಯದಲ್ಲಿ ಎಮ್ ಎಲ್ ಎ ಆಗೋದು, ಎಮ್ ಪಿ ಆಗೋದು, ತಪ್ಪಿದರೆ ಅಪ್ಪ ಎಮ್ ಪಿ, ಮಗ ಎಮ್ ಎಲ್ ಎ, ಇನ್ನೊಬ್ರು ಯಾರೋ ಒಂದು. ಅಂದರೆ ಈ ಕುಟುಂಬ ರಾಜಕಾರಣ ಇದೆಯಲ್ಲ, ಅಂದರೆ ದೇಶದಲ್ಲಿ ಇತ್ತೀಚೆಗೆ ಕುಟುಂಬ ರಾಜಕಾರಣವೇ ಜಾಸ್ತಿ ಕಾಣ್ತಾ ಇದೆ. ಹಾಗಾದರೆ ಕುಟುಂಬ ರಾಜಕಾರಣದ ಆಗೋದಾದರೆ ಕಾರ್ಯಕರ್ತರೇ ಆಗಬೇಕು ಪಕ್ಷಕ್ಕೆ, ಅಲ್ವೇ? ಪಕ್ಷಕ್ಕೆ ಕಾರ್ಯಕರ್ತರು ಒಂದು ಪಿಲ್ಲರ್ಸ್ ಇದ್ದಂಗೆ. ಆ ಕಾರ್ಯಕರ್ತರನ್ನು ಬೆಳೆಸಬೇಕಾಗಿದ್ದು ಈ ರಾಜಕಾರಣಿಗಳು ಬಿಟ್ಟು, ಪಕ್ಷದವ್ರು ಬಿಟ್ಟು, ಅಂದರೆ ನಾನು ಹೇಳ್ತಿರೋದು ಕೇವಲ ಒಂದು ಪಕ್ಷದವರು ಅಂತ ಹೇಳ್ತಾ ಇಲ್ಲ, ಅದು ಎಲ್ಲ ಪಕ್ಷದಲ್ಲೂ, ಅದು ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಯಾವುದೇ ಪಕ್ಷದಲ್ಲಿ ಆಗಿರಲಿ ಈ ಥರದೊಂದು ಬೆಳವಣಿಗೆ ಬಂದೋದ್ಮೇಲೆ ಕಾರ್ಯಕರ್ತರಿಗೆ ಅಲ್ಲಿ ಮೂರು ಕಾಸಿನ ಬೆಲೆನೂ ಇಲ್ಲ ಅಂದಂಗೆ ಆಗಿದೆ. ಪಾಪ ಕಾರ್ಯಕರ್ತರು ದಿನ ದುಡಿಬೇಕು, ಓಡಾಡಬೇಕು, ಆದರೆ ಇವ್ರನ್ನ ಯಾರನ್ನೂ ಅವ್ರನ್ನ ಸೆಕೆಂಡ್ ಲೀಡರ್ಶಿಪ್ಪಲ್ಲಿ ಬೆಳೆಸಬೇಕು, ಅವ್ರನ್ನ ಪಕ್ಷವನ್ನು ಕಟ್ಟುವುದರಲ್ಲಿ ಕೆಲಸ ಮಾಡಿಸ್ಬೇಕು ಅನ್ನೋದಿಲ್ಲ. ಅದು ಈಗ ಹೆಂಗಾಗಿದೆ ಅಂತೇಳಿದ್ರೆ ದುಡ್ಡಿದ್ದವನೇ ರಾಜ ಅಂತ, ದುಡ್ಡಿದ್ರೆ ಸಾಕು ಎಲೆಕ್ಷನ್ ಗೆಲ್ತೀವಿ ಅಂತ. ಹಿಂದೆ ಮುಂದೆ ಕೆಲಸ ಮಾಡಿದ ಲೆಕ್ಕಕ್ಕೂ ಬರೋದಿಲ್ಲ. ಆಮೇಲೆ ಯಾವ ಕ್ಷೇತ್ರಕ್ಕೆ ಯಾರನ್ನು ಬೇಕಾದರೂ ತಂದಾಕ್ತಾರೆ. ಆ ಕ್ಷೇತ್ರದ ಬಗ್ಗೆ ಅವನಿಗೆ ಗಂಧ ಗಾಳಿನೂ ಗೊತ್ತಿರೋದಿಲ್ಲ ಆ ಕ್ಯಾಂಡಿಡೇಟ್ಗಳಿಗೆ. ಅಂಥ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ವಿ ಅಂದರೆ ಈ ಡೆಮೋಕ್ರಸಿ ಒಳಗೆ, ಈ ಪ್ರಜಾಪ್ರಭುತ್ವದಲ್ಲಿ ಬಹುಶಃ ಇದನ್ನು ನೋಡ್ತಾ ಇದ್ದರೆ ನನಗೆ ಭಾಳಷ್ಟು ಭಾಳ ಬೇಜಾರು ಬೇಸರ ಅನಿಸುತ್ತೆ. ಕಾರಣ ಇಷ್ಟೇ, ಈಗ ಒಬ್ಬ ವ್ಯಕ್ತಿ ಗೆಲ್ತೇನೆ ಅಂತ ಹೇಳಿದ್ರೆ ಅವನಿಗೆ ಮೊದಲೆಲ್ಲ ಹೆಂಗಿತ್ತು, ಯಾರೂ ಆ ವ್ಯಕ್ತಿ ಹೆಂಗಿದ್ದ, ಒಳ್ಳೆಯನ ಕೆಟ್ಟವನ ಅಂತ ಯೋಚನೆ ಮಾಡ್ತಿದ್ರು, ಅಂಥವ್ರಿಗೆ ಓಟ್ ಹಾಕ್ತಿದ್ರು. ಸೊ ನಾನು ಯಾರನ್ನೂ ಬೈಯಕ್ಕೆ ನಾನು ತಯಾರಿಲ್ಲ. ಕಾರಣ ಇಷ್ಟೇ, ನನ್ನನ್ನು ಒಳಗೊಂಡಂತ ಹೇಳ್ಬೋದು ಅಂತ ಅನಿಸುತ್ತೆ. ಇವತ್ತು ನಾವು ಯಾರನ್ನು ಚರ್ಚೆ ಮಾಡೋಕ್ಕೆ ತಯಾರಿಲ್ಲ. ಇಂಥ ವ್ಯಕ್ತಿಗೆ ಓಟ್ ಹಾಕಿದ್ರೆ ನಮಗೇನಾಗುತ್ತೆ, ಆದರೆ ಅವನ ವ್ಯಕ್ತಿ ಪಕ್ಷಕ್ಕೆ ಇರ್ತಾನೆ, ಆ ಪಕ್ಷ ಅದು ಇನ್ನೊಂದಕ್ಕೇನೋ ಲಿಂಕ್ ಆಗಿರ್ತದೆ. ಆಮೇಲೆ ಯಾರು ಯಾರು ಅಕಸ್ಮಾತ್ತಾಗಿ ಏನಾದರೂ ಆ ಪಕ್ಷದ ಇನ್ನೊಂದು ಪಕ್ಷಕ್ಕೆ ಹೋಗ್ತಾನೆ ಅಂತ ಹೇಳಿದ್ರೆ ಅವ್ನು ಹಿಡ್ಕೊಂಡು ಈಡಿನೋ ಮತ್ತೊಂದು ಮಗದೊಂದು ಹಾಕಿ ರುಬ್ತಾರೆ. ಇದು ಏನಾಗಿದೆ ಅಂತ ಹೇಳಿದ್ರೆ ದ್ವೇಷದ ರಾಜಕೀಯ ಬಂದೋಗಿದೆ. ಸ್ನೋ ಗೆಳೆಯರೇ, ಈ ದ್ವೇಷದ ರಾಜಕೀಯನ ಬಿಟ್ಟು ನಾವು ಈ ಬರ್ತಿರ್ಬೋದಂಥ ಎಂ ಪಿ ಎಲೆಕ್ಷನ್ನೊಳಗೆ ಒಳ್ಳೆಯವ್ರನ್ನ ಗೆಲ್ಸೋಕ್ಕೆ ಟ್ರೈ ಮಾಡಬೇಕು, ದುಡ್ಡು ಕಾಸಿಗೆ ನಾವು ಹೋಗಬಾರ್ದು. ಆದರೆ ಇವತ್ತು ಏನು ಅನಿವಾರ್ಯತೆ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲರೂ ಅವರೇ ಆಗಿರೋದ್ರಿಂದ ಬೆಟರ್ ದ್ಯಾನ್ ಅಂತೇಳಿ ಯಾರನ್ನ ಆರಿಸ್ಕೋಬೇಕಾಗಿದೆ ಅಷ್ಟೇ. ಪ್ರಜಾಪ್ರಭುತ್ವದಲ್ಲಿ ಏನು ಮಾಡೋಕ್ಕಾಗ್ತಿಲ್ಲ, ಅಂಥವ್ರನ್ನ ಒಬ್ಬರನ್ನ ಆರಿಸ್ಕೋಬೇಕು, ಯಾರನ್ನ ಆಗಿರಲಿ ಅದು. ಅಂದರೆ ಯಾರನ್ನು ಆರಿಸ್ಕೊಳ್ಬೇಕು ಅನ್ನೋದು ಒಂದು ಕಡೆಗೆ ಯೋಚನೆ ಮಾಡಿದರೆ, ಮತ್ತೊಂದು ಕಡೆಗೆ ಇವತ್ತು ಆ ದುಡ್ಡಿನ ಕಾಸಿನ ಆಡಂಬರದೊಳಗೆ ಭಾಳಷ್ಟು ವ್ಯಕ್ತಿಗಳು ಇವತ್ತು ಬರ ಬರದಂಗೆ ಮನೆ ಸೇರ್ತಾ ಇದ್ದಾರೆ. ಒಳ್ಳೊಳ್ಳೆ ರಾಜಕಾರಣಿಗಳು ಇವತ್ತು ಫೀಲ್ಡಿಗೆ ಬರ್ತಾ ಇಲ್ಲ. ನಮ್ಗೆ ಯಾಕಪ್ಪ ಬೇಕು ರಾಜಕೀಯ, ನಮ್ಗೆ ಯಾಕೆ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಲ್ಲಬೇಕು ಅಂತೇಳಿದ್ರೆ ಐದರಿಂದ ಆರು ಲಕ್ಷ ಕೊಡಬೇಕು, ತಾಲೂಕ್ ಪಂಚಾಯತಿ ಬೇಕಂತೇಳಿದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ, ಜಿಲ್ಲಾ ಪಂಚಾಯತಿ ಬರ್ಬೇಕಂದ್ರೆ ಒಂದು ಕೋಟಿ, ಎಂ ಪಿ ಆಗಬೇಕು, ಎಮ್ ಎಲ್ ಎ ಆಗ್ಬೇಕು ಅಂತೇಳಿದ್ರೆ ನೂರು ಐವತ್ತು ಅರವತ್ತು ಎಪ್ಪತ್ತು ಕೋಟಿ, ಇನ್ನೊಬ್ಬರು ಬರಬೇಕಂದ್ರೆ ನೂರು ಕೋಟಿ. ಏನು ರೀ ಇದು ಕೋಟಿಗಳನ್ನೋದಕ್ಕೆ ಲೆಕ್ಕ ಇಲ್ದಂಗಾಗಿದೆ. ಗೆಳೆಯರೆ, ಈ ಸತಿ ಈ ಬಾರಿಯ ಈ ಚುನಾವಣೆಗಳಲ್ಲಿ ದುಡ್ಡು ಕಾಸುಗಳಿಗೆ ಮಾರು ಹೋಗದಲ್ಲೇ ಒಳ್ಳೆ ವ್ಯಕ್ತಿಗಳನ್ನು ಆರಿಸಿ ಅಂತ ಹೇಳ್ತಾ ನಿಮ್ಮಲ್ಲಿ ಈ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ.